ಪ್ರತಿದಿನ ಕೆಲಸ ಮಾಡುತ್ತಿದ್ದೀರಿ, ಆದರೆ ಇದು ನಿಮ್ಮ ಹೃದಯದ ಧರ್ಮವೇ? ನೀವು ನಡೆಯುತ್ತಿರುವ ದಾರಿ ನಿಮ್ಮ ಆತ್ಮದ ಉದ್ದೇಶಕ್ಕೆ ಸರಿಹೊಂದುತ್ತಿದೆಯಾ? ನಿಮ್ಮ ನಿಜವಾದ ದಾರಿಯನ್ನು ಇನ್ನೂ ಹುಡುಕುತ್ತಿರೋದೇನು? ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಮಾತಾಡೋದು ಕರಿಯರ್ ಬಗ್ಗೆ, ಆದರೆ ಸಾಮಾನ್ಯ ಕರಿಯರ್ ಸಲಹೆಗಳ ಬಗ್ಗೆ ಅಲ್ಲ. ಇದು ಜ್ಯೋತಿಷದ ಪುಸ್ತಕಗಳಲ್ಲ, ರಾಶಿ ಫಲಗಳಲ್ಲ. ಇದು ವೇದಿಕ ಜ್ಯೋತಿಷ್ಯದಲ್ಲಿ ಮರೆತು ಹೋದ ಒಂದು ಪ್ರಾಚೀನ ಮಾರ್ಗದರ್ಶಕ, VedicCareerCompass. ಎಷ್ಟು ಜನರು ತಮ್ಮ ಕೆಲಸದಲ್ಲಿ ಸಿಲುಕಿಕೊಂಡಂತೆ ಅನುಭವಿಸುತ್ತಾರೆ. ಹಣ ಬರುತ್ತಿದೆ, ಆದರೆ ಸಂತೋಷ ಇಲ್ಲ. ಪದವಿ ಇದೆ, ಆದರೆ ಉತ್ಸಾಹ ಇಲ್ಲ. ಪ್ರತಿ ಬೆಳಗ್ಗೆ ಕೆಲಸಕ್ಕೆ ಹೋಗುವುದು ಒಂದು ಕರ್ತವ್ಯ, ಒಂದು ಭಾರ. ಒಂದು ವಿಷಯ ಸತ್ಯ, ನಾವು ತಪ್ಪು ಕೆಲಸ ಆರಿಸಿಕೊಂಡದ್ದರಿಂದಲ್ಲ, ನಮ್ಮೊಳಗಿನ ಸ್ವಭಾವಕ್ಕೆ ಸೂಟಾಗದ ದಾರಿಯಲ್ಲಿ ಸ್ವಲ್ಪ ತಪ್ಪಾಗಿ ಹೆಜ್ಜೆ ಹಾಕಿದ್ವಿ ಅಷ್ಟೇ. ಇಂದಿನ ಕರಿಯರ್ ಸಲಹೆಗಳು ಹೇಳೋದು, ಈ ಕೋರ್ಸ್ ಮಾಡಿ, ಆ ಜಾಬ್ ಮಾಡಿ, ಇವತ್ತು ಬೇಡಿಕೆ ಇದಕ್ಕಿದೆ. ಆದರೆ ನಿಮ್ಮ ಆತ್ಮಕ್ಕೆ ಬೇಡಿಕೆ ಇದೆಯಾ? ಅದು ಯಾರೂ ಕೇಳುವುದೇ ಇಲ್ಲ. ವೇದಿಕ ಜ್ಯೋತಿಷ್ಯದಲ್ಲಿ ಕರಿಯರ್ ಅನ್ನೋದು ಉದ್ಯೋಗ ಅಲ್ಲ, ಅದು ಧರ್ಮ, ಹುಟ್ಟಿನ ಉದ್ದೇಶ. ವೇದಗಳು ಹೇಳೋದು ತುಂಬಾ ಸರಳ. ಪ್ರತಿ ವ್ಯಕ್ತಿಗೂ ತನ್ನದೇ ಆದ ಶಕ್ತಿ ಮತ್ತು ಒಂದು ಒಳಗಿನ ಕರೆ ಇರುತ್ತದೆ. ಈ ದಾರಿಯನ್ನು ನಿಮ್ಮ 10ನೇ ಭಾವದಿಂದ, ನಿಮ್ಮ ಅಮಾತ್ಯಕಾರಕ ಗ್ರಹ ಮತ್ತು ನಕ್ಷತ್ರಗಳ ಶಕ್ತಿ ಸೇರಿ ತೋರಿಸುತ್ತವೆ. ನಿಮ್ಮ ಚಂದ್ರ ನಕ್ಷತ್ರ ನಿಮ್ಮ ಮನಸ್ಸಿನ ಪ್ರೇರಣೆ ಹೇಳುತ್ತದೆ. ನಿಮ್ಮ ಲಗ್ನ ನಿಮ್ಮ ಕರ್ಮದಾರಿಯನ್ನು ಸೂಚಿಸುತ್ತದೆ. ನಿಮ್ಮ ಗ್ರಹಸ್ಥಿತಿ ಯಾವ ರೀತಿಯ ಕೆಲಸ ನಿಮ್ಮನ್ನು ಜೀವಂತವಾಗಿಡುತ್ತದೆ ಅನ್ನೋದನ್ನು ತೋರಿಸುತ್ತದೆ. ಇದು ಕೇವಲ ಭವಿಷ್ಯ ಹೇಳೋ ಚಾರ್ಟ್ ಅಲ್ಲ, ಇದು ನಿಮ್ಮ ವೃತ್ತಿ ಜೀವನದ ನಕ್ಷೆ, ಕೆರಿಯರ್ GPS. ನಿಮಗೆ ಗೊತ್ತಾ, ವೇದಿಕ ಜ್ಯೋತಿಷ್ಯದಲ್ಲಿ 270ಕ್ಕೂ ಹೆಚ್ಚು ನಕ್ಷತ್ರಗಳ ಹೆಸರುಗಳಿವೆ. ಈ ನಕ್ಷತ್ರಗಳು ವ್ಯಕ್ತಿಯ ಕರಿಯರ್, ಪ್ರತಿಭೆ, ಶಕ್ತಿ, ಮನೋಭಾವ ಮತ್ತು ವೃತ್ತಿ ಆಸಕ್ತಿಗಳನ್ನು ವಿವರವಾಗಿ ತೋರಿಸುತ್ತವೆ. ನಾಸಾ ದೃಢಪಡಿಸಿದಂತೆ ಅನೇಕ ನಕ್ಷತ್ರಗಳ ಸ್ಥಾನಗಳನ್ನು ವೇದ ಕಾಲದಲ್ಲೇ ಅಚ್ಚುಕಟ್ಟಾಗಿ ಲೆಕ್ಕ ಹಾಕಲಾಗಿತ್ತು. ಅದರಲ್ಲೇ ಅಡಗಿದೆ ನಿಮ್ಮ ಕರಿಯರ್ ದಾರಿ. ಹಲವಾರು ಯಶಸ್ವಿ ವ್ಯಕ್ತಿಗಳು ಅವರು ಯಶಸ್ಸು ಕಂಡ ಕಾರಣ ಗೊತ್ತಾ? ಅವರು ತಮ್ಮ ಜಾತಕದ ಶಕ್ತಿಗೆ ಹೊಂದುವ ದಾರಿಯನ್ನೇ ಅನುಸರಿಸಿದ್ದರು. ನಿಮ್ಮ ಜೀವನ, ನಿಮ್ಮ ಕರಿಯರ್ ಒಂದು ಕೆಲಸದ ವಿವರಣೆಗಿಂತ ದೊಡ್ಡದು, ಒಂದು ಸಂಬಳಕ್ಕಿಂತ ದೊಡ್ಡದು. ನೀವು ಹುಟ್ಟಿದ್ದು ಒಂದು ನಿಜವಾದ ಕರ್ತವ್ಯಕ್ಕಾಗಿ. ವೇದಿಕ ಕೆರಿಯರ್ ಕಂಪಾಸ್ ನಿಮಗೆ ಹೇಳುತ್ತದೆ ನಿಮ್ಮ ಶಕ್ತಿ ಎಲ್ಲಿದೆ, ಯಾವ ಕೆಲಸ ನಿಮ್ಮನ್ನು ಬೆಳಗಿಸುತ್ತದೆ, ಯಾವ ದಾರಿ ನಿಮ್ಮ ಆತ್ಮಕ್ಕೆ ಶಾಂತಿ ಕೊಡುತ್ತದೆ. ಮತ್ತೆ ಮುಖ್ಯವಾಗಿ, ನಿಮ್ಮ ವೃತ್ತಿ ಕೇವಲ ಜೀವನೋಪಾಯವಾಗಬಾರದು, ಅದು ಜೀವನದ ಸಾರ್ಥಕತೆಯಾಗಿರಬೇಕು. ಇಂದಿನಿಂದ ನಾನು ಯಾವ ಕೆಲಸ ಮಾಡಬೇಕು ಎಂಬ ಪ್ರಶ್ನೆ ಬಿಟ್ಟುಬಿಡಿ. ಬದಲಾಗಿ ಕೇಳಿ, ನನ್ನ ಮನಸ್ಸು, ನನ್ನ ಆತ್ಮ ಯಾವ ದಾರಿಗೆ ಬಯಸುತ್ತಿದೆ? ಮುಂದಿನ ವಿಡಿಯೋಗಳಲ್ಲಿ ನಾವು ತಿಳಿಯೋಣ ನಿಮ್ಮ ಜನ್ಮ ಕುಂಡಲಿಯ ಆಧಾರದ ಮೇಲೆ ನಿಜವಾದ ಕರಿಯರ್ ದಾರಿಯನ್ನು ಹೇಗೆ ಕಂಡುಹಿಡಿಯುವುದು ಎಂಬುದು. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಒತ್ತಿ. ಈ ರೀತಿಯ ಜೀವನದ ಅರಿವಿನ ವಿಷಯಗಳಿಗೆ ಸಬ್ಸ್ಕ್ರೈಬ್ ಮಾಡಿ. ಮುಂದೆ ಮತ್ತೊಂದು ಆಸಕ್ತಿಕರ, ಪ್ರೇರಣಾದಾಯಕ ವಿಷಯದೊಂದಿಗೆ ಮರಳಿ ಭೇಟಿಯಾಗೋಣ. ಧನ್ಯವಾದಗಳು.